ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ಆನಂದ್. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಇವತ್ತು ನಾನು ಎಲ್ಲಿದ್ದೇನೆಂದರೆ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ವಾಣಿಭದ್ರೇಶ್ವರ ಈ ದೇವಾಲಯದ ಈ ಆವರಣದಲ್ಲಿದ್ದೀನಿ. ಅಂದರೆ ಇದು ವಾಣಿಭದ್ರೇಶ್ವರ ದೇವಾಲಯಕ್ಕೆ ಸೇರಿದಂಥ ಒಂದು ಸ್ಥಳ ಇದು. ಸೊ ಇಲ್ಲಿ ಎದಕ್ಕಪ್ಪ ನಾನು ಬಂದಿದ್ದೀನಿ, ಇವತ್ತು ನಿಮ್ಮನ್ನು ಕರ್ಕೊಂಬಂದಿದ್ದೀನಿ ಅಂದರೆ ಸ್ನೇಹಿತರೆ, ಹೌದು, ಇಲ್ಲಿ ಒಂದು ಅತ್ಯಮೂಲ್ಯವಾದಂತಹ ಒಂದು ದ್ರವವನ್ನು ತೋರ್ಸೋಕೆ ಬಂದಿದ್ದೀನಿ. ಯಾವುದಪ್ಪ ಆ ದ್ರವ ಅಂದರೆ ಅದೇ ಶಿಲಾಜಿತ್. ಶಿಲಾಜಿತ್ ಅಂದರೆ ಆಲ್ಮೋಸ್ಟ್ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ ನಾನು ನನ್ನ ಚಾನಲಲ್ಲಿ. ಸೊ ಅದು ಕಾರಣಾಂತರಗಳಿಂದ ಡಿಲೀಟ್ ಆಯಿತು. ಈಗ ಮಳ್ಳಿ ಮತ್ತೆ ಅದನ್ನು ನಾನು ತೋರ್ಸೋಕೆ ಬಂದಿದ್ದೀನಿ. ಶಿಲಾಜಿತ್ ಅಂದರೆ ಏನಂದರೆ, ಶಿಲಾ ಅಂದರೆ ಕಲ್ಲು, ಜೀತ್ ಅಂದರೆ ಬೆವರು. ಈ ಕಲ್ಲಿನ ಬೆವರೇ ಈ ಶಿಲಾಜಿತ್. ಅಂದರೆ ಈ ಶಿಲಾಜಿತ್ನ ಜಾಸ್ತಿ ಎದಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಈ ಸೆಕ್ಸುವಲ್ ಟ್ಯಾಬ್ಲೆಟ್ ತಯಾರು ಮಾಡೋಕೆ ಈ ಶಿಲಾಜಿತ್ನ ಯೂಸ್ ಮಾಡ್ತಾರೆ. ಇದು ಭಾಳ ಕಾಸ್ಟ್ಲಿ ಇದು. ಸೊ ಇವತ್ತು ನಾ ಶಿಲಾಜಿತ್ನ ಇವತ್ತು ನಿಮಗೆ ತೋರ್ಸೋಕೆ ಬಂದಿದ್ದೀನಿ, ಅದು ಹೇಗಿರುತ್ತೆ ಅಂತ. ನೀವೊಂದು ಪ್ರಶ್ನೆ ಬಂದಿರೋದು, ಶಿಲಾಜಿತ್ ಹಿಮಾಲಯ ಪರ್ವತದಲ್ಲಿ ಸಿಗುತ್ತಲ್ಲೋ ಆನಂದ, ಈ ಗುಡ್ಡಗಾಡು ಪ್ರದೇಶದಲ್ಲಿ ಎಲ್ಲಪ್ಪ ಸಿಗುತ್ತೆ ಅಂತ ನಿಮ್ಗೆ ಖಂಡಿತ ನಿಮ್ಮ ಮನಸ್ಸಿನ ಒಂದು ಪ್ರಶ್ನೆ ಬಂದೇ ಬಂದಿರುತ್ತೆ. ಫಸ್ಟ್ ಟೈಮ್ ನಾನು ಕೇಳಿದಾಗ ನನಗೂ ಆ ಪ್ರಶ್ನೆ ಬಂದಿತ್ತು. ಸೊ ಆಗೆಲ್ಲ ಆ ಪ್ರಶ್ನೆನ, ಆ ಡೌಟ್ನ ಹೇಗೆಲ್ಲ ಕ್ಲಿಯರ್ ಮಾಡ್ಕೊಂಡೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಬನ್ನಿ ಹಂಗಾರ ಹೋಗೋಣ. ಬಾಪ, ನಿಧಾನಕ್ಕೆ ಬಾ. ಇಲ್ಲೆಲ್ಲ ಕಲ್ಲುಗಳು, ಹುಷಾರು ಬಾ, ಅವಸರ ಏನಿಲ್ಲ. ಬಾ ಬಾ ಮೇಲ್ಕ್ ಬಾ. ರೈಟ್, ಈಗ ಮೇಲೆ ಮ್ಯಾಲ್ಕ್ ಬಾ, ಬರ್ತೀಯ? ಕೈ ಕೊಡು. ಸ್ನೇಹಿತರೆ, ನೀವು ನೋಡ್ತಿದ್ದೀರಲ್ಲ, ಇದೇ ಕಲ್ಲದು ಬೆವರದು. ಈ ಕಲ್ಲನ್ನ ನೀವು ಸ್ವಲ್ಪ ದೂರಿಂದ ಒಂದು ಹಾಫ್ ಕಿಲೋಮೀಟ್ರ್ ದೂರಿಂದ ನೋಡಿಬಿಟ್ರೆ ಇದು ಶಿವಲಿಂಗದ ಆಕಾರದಲ್ಲಿ ಕಾಣುತ್ತೆ. ಸೊ ಈ ಕಲ್ಲು ಏನಪ್ಪ ಅಂದ್ರೆ ಬೆವ್ತು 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 ಆ ಬೆವರ ಹನಿ ಎಲ್ಲ ಬಂದು ಇಲ್ಲಿ ಬಂದಿದೆ. ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಹಿಂಗೆ ಬೆವ್ತಿದೆ ಈ ಕಲ್ಲು. ನಾವು ಬೆವ್ತ್ರೆ ಹೆಂಗಿರುತ್ತೆ, ನಾವು ಬೆವ್ತ್ರೆ ಉಪ್ಪು ಇರ್ತೀವಲ್ಲ, ಇದು ಬೆವ್ತ್ರೆ ಇದು ಬ್ಲ್ಯಾಕ್ ಕಲರಲ್ಲಿದೆ. ನಿಮ್ಗೆ ಡೌಟ್ ಬಂದಿರುತ್ತಾ, ರಾತ್ರಿ ಬಂದು ಐಲ್ ಗೀಲೇನೋ ಹಾಕಿ ಇದು ನಮಗೆ ಶಿಲಾಜಿತ್ ಅಂತ ತೋರಿಸ್ತಿದೇನೋ ಆನಂದ ಅಂತ ನಿಮಗೆಲ್ಲ ಒಂದು ಪ್ರಶ್ನೆ ಕಾಮನಾಗಿ ಬಂದಿರುತ್ತೆ. ನನಗೂ ಕೂಡ ಅವತ್ತು ಈ ಆಯುರ್ವೇದಿಕ್ ಪರ್ಸನ್ ಜೊತೆ ಒಂದು ಸ್ವಲ್ಪ ದಿನ ತಿರುಗಾಡ್ದೆ ನಾನು. ಅವಾಗ ಆತಗೆ ನಾನು ಕೇಳಿದೆ, ಏನಪ್ಪ ಇದು ಆಯಿಲಲ್ಲೋ ಅಂತ ಕೇಳಿದೆ. ಏ ಇಲ್ಲ ಇಲ್ಲ ಆನಂದ್, ಇದು ಆಯಿಲಲ್ಲ, ಇದೇ ಒರಿಜಿನಲ್ ಶಿಲಾಜಿತ್ತು, ಇದು ಕಲ್ಲಿನ ಬೆವರು ಅಂತ ಹೇಳ್ದ. ಏ ಇಲ್ಲ, ಇದು ಇದ್ರ ಮೇಲೆ ಜಾಸ್ತಿ ಕೋತಿಗಳು ಕುಂದಿರ್ತಾವೆ. ಒಂದು ಟೈಮ್ ನೋಡಿದೆ ನಾನು, ಈ ಚಿರತೆಗಳು ಭಾಳ ಇಲ್ಲ ಇಲ್ಲಿ. ಆ ಚಿರತೆಗಳಿಂದ ರಕ್ಷಣೆ ಪಡೆಯೋಕ್ಕೆ ಇಲ್ಲಿ ಕೋತಿಗಳು ಕುದುರ್ತಾ, ಆ ಕೋತಿಗಳೇನೋ ಉಚ್ಚಿ ಒಯ್ದು ಒಯ್ದು ಹಿಂಗೇನೋ ಆಗಿರ್ಬೋದೇನು ಬಿಡಪ್ಪ ಅಂತಂದೆ ನಾನು. ಇಲ್ಲ ಅಂತೇಳಿ ಆತ ಏನು ಮಾಡ್ದ, ಅದ್ರ ಬಗ್ಗೆ ಪೂರ್ತಿ ಸಂಪೂರ್ಣವಾಗಿ ನನಗೆ ವಿಶ್ಲೇಷಣೆ ಮಾಡ್ದ. ನಿಮ್ಗೆ ನೋಡ್ತಿರ್ಬೋದು, ಅಲ್ಲಿ ನೋಡಿ, ಅಲ್ಲಿಂದ ಬೆವತು ಬೆವತು ಬತ್ತು ಇದ್ರ ಮೇಲೆ ಬೀಳುತ್ತೆ. ಅಂದರೆ ಮಾಮೂಲಿಯಾಗಿ ಕೋತಿಗಳು ಹುಚ್ಚೋದ್ರೆ ಸ್ನೇಹಿತರೆ, ಕೋತಿಗಳು ಹುಚ್ಚೋದ್ರೆ ಹೆಂಗಿರುತ್ತೆ ಅಂದರೆ ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಇದು ಕೋತಿ ಹುಚ್ಚು. ಇದು ಇದು ಶಿಲಾಜಿತ್ ಅಲ್ಲ, ಇದು ಕೋತಿ ಉಚ್ಚೆ. ಇದೆಲ್ಲ ಕೋತಿ ಇಕ್ಕಿಗಳು ನೋಡಿ, ಇವೆಲ್ಲ ಬಿದ್ದಿದೆ ನೋಡಿ ಸ್ನೇಹಿತರೆ. ನಿಮ್ಮ ಮೇಲ್ಗಡೆ ನೋಡ್ತಿರ್ಬೋದು, ಅಲ್ಲಿ ಇಲ್ಲಿ ಸಾಕಷ್ಟು ಬಿದ್ದಿದೆ, ಈ ಕಡೆ ಬಿದ್ದಿದೆ, ಈ ಕಡೆ ಇಲ್ಲಿ ತೋರಿಸು ಫ್ರೆಂಡ್ಸ್, ಇಲ್ಲೆಲ್ಲ ನೋಡ್ತಿರಲ್ಲ, ಅದು ಕೋತಿ ಇಕ್ಕೆ. ಸೊ ನಿಮ್ಗೆ ಹೇಗೆ ಕನ್ಫರ್ಮ್ ಆಯ್ತು ಅಂದ್ಕೊಳ್ತೀನಿ. ಈಗ ನಿಮ್ಗೆ ಕನ್ಫರ್ಮ್ ಆಯಿತಾ? ಶಿಲಾಜಿತ್ ಬೇರೆ, ಕೋತಿ ಹುಚ್ಚು ಬೇರೆ. ಇದೇ ಶಿಲಾಜಿತ್ತು. ಇದನ್ನು ಹೆಂಗಪ್ಪ ಯೂಸ್ ಮಾಡ್ತಾರೆ ಅಂದರೆ, ಇದನ್ನ ಏನು ತಗೊಂಡು ಹೋಗಿ ಹೆಂಗೆ ಟ್ಯಾಬ್ಲೆಟ್ನ ಹಾಕಿ ನುಂಗಲ್ಲ. ಸೊ ಇವರು ಆಯುರ್ವೇದಿಕ್ ಪಂಡಿತರಿಗೆಲ್ಲ ಗೊತ್ತಿರುತ್ತೆ. ಇದನ್ನು ಫಿಲ್ಟರ್ ಮಾಡ್ತಾರೆ. ಫಿಲ್ಟ್ರ್ ಮಾಡಿ ಅದೇನು ಭಾಳ ಸಿಗಲ್ಲ, ಅದು ಸಿಗೋದೇ ಇಷ್ಟೇ ಎಷ್ಟು ಸಿಗುತ್ತೆ. ಅದನ್ನೆಲ್ಲ ಕೆಬರಿ ಆಡಿದ್ರೆ ಇಷ್ಟು ಸಿಗುತ್ತೆ. ಅದ್ರಾಗ ಫಿಲ್ಟ್ರ್ ಮಾಡಿದರೆ ಏನೋ ಒಂದು ಚೂರು ಸಿಗ್ಬೋದು, ಬಟ್ ಅದು ಭಾಳ ಪವರ್ಫುಲ್ಲು. ಸ್ವಲ್ಪ ಟ್ಯಾಬ್ಲೆಟ್ಗೆ ಅದು ಇದಕ್ಕೆ ಏನೋ ಯೂಸ್ ಮಾಡ್ತಾರೆ. ಸೊ ಇಂಥ ಒಂದು ವಿಷಯನ ನನಗೆ ಗೊತ್ತಿದ್ದಿಲ್ಲ. ಸ್ವಲ್ಪ ದಿನಗಳಿಂದ ನಾನು ಒಬ್ಬ ಆಯುರ್ವೇದಿಕ್ ಪಂಡಿತರ ಜೊತೆ ತಿರುಗಾಡಿದೆ. ಆತ ನನಗೆ ತಿಳಿಸ್ಕೊಟ್ಟ, ಹೀಗೆಲ್ಲ ಇರುತ್ತೆ ಹಿಂಗೆ ಅಂತೇಳಿ. ನನ್ನ ನಿಜಕ್ಕೂ ಶಾಕ್ ಆಯ್ತು, ಏನಪ್ಪ ನಮ್ಮ ಪ್ರಕೃತಿ ಮಡಿಲಲ್ಲಿ ಎಷ್ಟೊಂದು ಖನಿಜ ಸಂಪತ್ತುಗಳು ಏನೆಲ್ಲ ಇವೆ, ನಾವೇನು ತಿಳ್ಕೊಂಡಿಲ್ಲಲ್ಲ ಅಂತ ತುಂಬ ಬೇಜಾರಾಯ್ತು. ಹೆಂಗಾರ ಮಾಡಿ ಇದನ್ನು ನಮ್ಮ ಸ್ನೇಹಿತರ ಜೊತೆಗೆ ಹಂಚ್ಕೊಳ್ಬೇಕು ಅಂತ ಇವತ್ತು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವೆಲ್ಲ ಜಾಸ್ತಿ ಶಿಲಾಜಿತ್ ಅಂದರೆ ಹಿಮಾಲಯ ಪರ್ವತದಲ್ಲಿ ಸಿಗುತ್ತೆ ಅಂತ ನಾನು ಕೂಡ ಅಂದ್ಕೊಂಡಿದ್ದೆ. ಬಟ್ ಏನಪ್ಪ ನಮ್ಮ ಗುಡ್ಡಗಾಡಲ್ಲೇ ಸಿಗುತ್ತಾ ಇದು ಶಿಲಾಜಿತ್ತು, ಹಿಂಗೆಲ್ಲ ಇರುತ್ತಾ, ಕಲ್ಲು ಬೇವ್ರೆ ಹಿಂಗೆಲ್ಲ ಆಗುತ್ತಾ ಅಂತೇಳಿ ನಿಜಕ್ಕೂ ಆಶ್ಚರ್ಯ ಆಗಿದೆ. ನಾವು ದೂರದಿಂದ ತೋರಿಸಿದ ಶಿಲಾಜಿತ್ನ ಈಗ ಹತ್ತಿರದ ತೋರಿಸ್ನು, ಅದು ಹೆಂಗೈತೆ ಅಂತ ನಾನು ತೋರಿಸ್ತೀನಿ. ಇಲ್ಲಿದೆ ನೋಡಿ ಅಲ್ಲಿ. ಇದನ್ನು ಕೈಯಲ್ಲಿ ಕೆಬರಕ್ಕೆ ಹೋಗ್ತಿದ್ದೀನಿ, ಸಿಗ್ತಾ ಇಲ್ಲ, ಯಾಕಂದರೆ ಭಾಳ ತೆಳ್ಳಗಿದೆ ಇದು. ಇಲ್ಲಿ ನೋಡ್ತಿರೋದು ನನ್ನ ಹುಗುರಿಗೆ ಅಂಟಿದೆ ನೋಡಿ, ಇದು ಭಾಳ ಅಂಟಂಟಿದೆ, ಇದು ಭಾಳ ಅಂಟಂಟಿದೆ. ನಿಮಗೆ ಇನ್ನೂ ಹತ್ತಿರದಿಂದ ತೋರಿಸೋ ಮೊಬೈಲ್ ತಾ ಇಲ್ಲಿ ನೋಡ್ತಿದ್ರಲ್ಲ ನೋಡಿ, ಕೈಯಲ್ಲಿ ಮುಟ್ತಿದ್ದೀನಿ. ಈಗ ನನ್ನ ಫಿಂಗರ್ ಪ್ರಿಂಟ್ ಬಿದ್ದಿದೆ ನೋಡಿ ಇಲ್ಲೆಲ್ಲ. ಸೂಕ್ಷ್ಮವಾಗಿ ನೀವು ಗಮನಿಸಿ, ಫಿಂಗರ್ ಪ್ರಿಂಟ್ಸ್ ಬಿದ್ದಿದೆ ನೋಡಿ. ತುಂಬ ಅಂಟಂಟಿದೆ, ತುಂಬ ಅಂಟಂಟಿದೆ, ತುಂಬ ತೆಳ್ಳಗಿದೆ, ಇದು ಏನು ದಪ್ಪ ಇಲ್ಲ. ನೋಡ್ತಾ ಇದ್ದೀರಲ್ಲ ನೋಡಿ ಇಲ್ಲಿ, ತುಂಬ ಅಂಟಂಟಿದೆ, ಒಂಥರ ಸ್ಮೆಲ್ ಇದೆ ಇದು, ಒಂಥರ ಮುಗ್ಗು ವಾಸನೆ ಅಂತೀವಲ್ಲ ನಾವು, ಆ ಥರ ಇದೆ ಇದು. ಫ್ರೆಂಡ್ಸ್ ನೋಡಿದ್ರಲ್ಲ ಹೆಂಗೆ ಅಂಟಂಟಿದೆ ಅಂತ. ಇನ್ನೊಂದು ವಿಚಾರ ಹೇಳ್ತೀನಿ ನೋಡಿ, ಇದೆಲ್ಲ ಆವಾಗ ಅವತ್ತಿನ ಕಾಲದಲ್ಲಿ, ಯಾವಾಗ ಸುಮಾರು ಈ ರಾಜ ಮಹಾರಾಜರ ಕಾಲದಲ್ಲಿ, ಸೊ ಅವಾಗ ಏನನ ಇದನ್ನು ಸೆಕ್ಸುವಲ್ ಇದಕ್ಕೆ ಯೂಸ್ ಮಾಡ್ತಿದ್ರೇನ, ಕಾಮೋದ್ವೇಗಕ್ಕೆ ಆ ಋಷಿಮುನಿಗಳೆಲ್ಲ ಗೊತ್ತಿರ್ತಿದೆ ಇದೆಲ್ಲ. ಇಂಥವೆಲ್ಲ ಭಾಳ ಅವರು ರಹಸ್ಯವಾಗಿಟ್ಟಿರ್ತಾರೆ, ಯಾಕಂದರೆ ಜನಸಾಮಾನ್ಯರಿಗೆ ತಿಳಿಬಾರ್ದಂಥ ಒಂದು ಏನೋ ವಿಚಾರ ಇರ್ಬೋದನ. ಸೊ ಅವರು ಯಾರು ಕೂಡ ಬರಬಾರ್ದು ಈ ಒಂದು ಸ್ಥಳಕ್ಕೆ, ಈ ದಾರಿಗೆ ಅಂತೇಳಿ ಅವ್ರು ಇನ್ನೊಂದು ಮಾಡಿದರೆ. ಇಲ್ಲಿ ಬಂದ ನಾನು ಅಬ್ಸರ್ವ್ ಮಾಡಿದೆ, ಇಲ್ಲಿ ನೋಡಿ ಸ್ವಲ್ಪ ಕೆಳಗೆ ನೋಡಿ, ಇದು ಮೋಸ್ಟ್ಲಿ ಇದು ದಾರಿ, ಇದೇ ದಾರಿ ಕಾಮನ್ ಆಗಿದೆ, ಇಲ್ಲಿ ಕಾಮನ್ ಇದೆ ಈ ದಾರಿ. ಬಟ್ ಇದನ್ನು ಲಾಕ್ ಮಾಡಿದ್ದಾರೆ. ಇಲ್ಲೆಲ್ಲ ಕಲ್ಲುಗಳು, ಈ ಕಲ್ಲುಗಳನ್ನೆಲ್ಲ ಹಾಕಿ ಈ ದೊಡ್ಡ ಬಂಡೆನ ಹಾಕಿದ್ದಾರೆ. ಅಂದರೆ ಇಲ್ಲಿ ನೋಡಿ, ಇಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಇದನ್ನು ಹತ್ತೋಕ್ಕಾಗಬಾರ್ದು. ಸೊ ಆ ರೀತಿ ಇದು ಲಾಕ್ ಮಾಡಿದ್ದಾರೆ. ಎದಕ್ಕೆ ಮಾಡಿದ್ದಾರೆ ಅಂದರೆ ಇಂಥ ವಿಷಯಗಳನ್ನೆಲ್ಲ ಸ್ವಲ್ಪ ಆಗಿನ ಕಾಲದಲ್ಲಿ ಏನಾದರೂ ರಹಸ್ಯವಾಗಿ ಇಡ್ತಿದ್ರೇನೋ. ಯಾಕಂದರೆ ಇದು ನಮಗೆ ನಿಜವಲ್ಲ ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಬಟ್ ಅವತ್ತಿನ ದಿನಗಳಲ್ಲಿ ಏನೋ ಋಷಿಮುನಿಗಳಿಗೆ ಮಾತ್ರ ಏನೋ ಗೊತ್ತಿತ್ತನ. ಯಾಕಂದರೆ ಕಲ್ಲು ಈ ಥರ ಬೇವತ್ತು, ಇದರಿಂದ ಹಿಂಗೆಲ್ಲ ಪ್ರಯೋಜನ ಆಗುತ್ತಂತ ಖಂಡಿತ ಗೊತ್ತಿಲ್ಲ ಅನ್ಸುತ್ತೆ. ಬಟ್ ಗೊತ್ತಿರೋದೆಲ್ಲ ಅವ್ರಿಗೆ ಗೊತ್ತಿತ್ತು. ಬಟ್ ಇದು ಯಾರಿಗೆ ಗೊತ್ತಾಗ್ಬಾರ್ದಂತ ಹಿಂಗೆ ಮಾಡ್ಯಾರ ಅಂತ ನನಗೆ ಇದೆಲ್ಲ ನೋಡಿದಾಗ, ಈ ಸೀನೆಲ್ಲ ನೋಡಿದಾಗ ಹಂಗೆ ಅನಿಸ್ತಾ ಇದೆ. ಇವೆಲ್ಲ ನೋಡ್ತಿರೋದು ಪಕ್ಕ ಇದೆಲ್ಲ ಕಲ್ಗೆಲ್ಲೆಲ್ಲ ಹಾಕಿ ಲಾಕ್ ಮಾಡಿದ್ರ. ಬಟ್ ನಾವು ಅದನ್ನೆಲ್ಲ ಹತ್ಕೊಂಡೇ ಬಂದೆ. ನಾನು ತುಂಬ ಕಷ್ಟಪಟ್ಟು ಬಂದೆ, ನಾನು ನಮ್ಮ ಸ್ನೇಹಿತರು. ಬಟ್ ಅವರು ಋಷಿಗಳು ಹೆಂಗೆ ಬರ್ತಿದ್ರು, ಅವರೆಲ್ಲ ಏನು ಪಂಡಿತರು ಆಯುರ್ವೇದಿಕ್ಕು, ಅದು ಬೇರೆ ಒಂದು ಸ್ಥಳ ಇರ್ಬೋದು, ಬಟ್ ಅವ್ರಿಗಾಗಿರ್ಬೋದು. ಬಟ್ ಜನಸಾಮಾನ್ಯ ಏನು ಬರಬಾರ್ದು ಅಂತ ಹಿಂಗೆ ಮಾಡಿದ್ರೆ ನನಗೆ ಗೊತ್ತಿಲ್ಲ. ಈ ವಿಡಿಯೋ ಹೆಂಗೆ ಅನಿಸ್ತದೆ ಒಂದು ಸ್ವಲ್ಪ ಕಮೆಂಟ್ ಮಾಡಿ. ಮುಂದಿನ ವೀಡಿಯೋ ಮಾಡೋಕ್ಕೆ ನನಗೆ ಸೊ ಈಸಿ ಆಗುತ್ತಾ. ಹಾಗೆ ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಸ್ನೇಹಿತರೆ. ನಮಸ್ಕಾರ.